ಯಮ್ಮ, ಎಲ್ಲ ಇದೆಯಮ್ಮ ನೀನು? ನಮಗೆ ಹೊಟ್ಟೆ ಹಸ್ವೆ ತುಂಬಾ ಕಿಕ್ಕು, ನಮಗೆ ಸ್ಕೂಲಿಗೆ ಟೈಮ್ ಆಗುತ್ತೆ.
ಏಯ್ ತಡೀರಪ್ಪಯ್ಯ, ಬಂದೇಕೆ ಹೊರಗ್ಲಿಂದ ಬಂದೇಟ್ಕೆನೆ ಉಂಬಕಂತಾರೆ. ನಾನು ಗ್ಯಾಸ್ ಖಾಲಿ ಆಗೈತಂತ ಪರದಾಡ್ತಾ ಇದ್ನಿ, ಇವರು ಉಂಬಕ್ಕೆ ಕೊಡ್ಬೇಕಂತೆ. ಅಲ್ಲಿ ಒಲೆನೂ ಇಲ್ಲಪ್ಪ, ಸೌದೆ ಏನೂ ಇಲ್ಲ, ಒಲೆನೂ ಇಲ್ಲ. ಸೌದೆ ಇದ್ದಿದ್ರೆ ಹೆಂಗ ಮಾಡ್ಬೋದಾಯ್ತು ಹೊರಗೇನೆ. ಸೌದೆನೂ ಇಲ್ಲಪ್ಪ. ನಿಮ್ಮಪ್ಪ ಎತ್ತ ಹೋಗೈತೆ, ಫೋನ್ ಮಾಡ್ಸೋಗ ಅಲ್ಲಿ ವಿಜಯ ಆಂಟಿ ತಾಗಿ.
ಅಮ್ಮ, ಆಂಟಿ ಮಾಡ್ಕೊಡಲ್ಲ ಕಣಮ್ಮ ಹೋದ್ರೆ. ಏ ಇಲ್ಲ ಕಣ್ರಲ್ಲ, ಹುಡುಗರ ಫೋನ್ ಅಂಬುತ್ತೆ. ನಮಗೆ ಬೇರೆ ನಂಬರ್ ಗೊತ್ತಿಲ್ಲ ಇಬ್ರಿಗೂನು.
ಹೇಳೋದ್ ನೋಡ್ರಿ, ಇಬ್ರಿಗೂ ನಂಬರ್ ಗೊತ್ತಿಲ್ವಂತೆ. ಎಷ್ಟ್ ದಿನ ಆದ್ರೂ ನಂಬರ್ ಗೊತ್ತಿಲ್ವಲ್ಲೋ, ಇಷ್ಟ್ ದೊಡ್ಡ ಹುಡುಗರಾಗಿದ್ದೀರಾ?
ಹ್ಞೂ ತಡಿಯಮ್ಮ, ಅವತ್ತು ಗೋಡೆ ಮೇಲೆ ಬರ್ದಿದ್ದೆ ನೋಡಿ, ಪೇಪರ್ನಾಗ ಬರ್ಕೊಂಡು ಹೋಗಿ ಅಲ್ಲಿ ಫೋನ್ ಮಾಡಿಸ್ತೀನಿ ಅಷ್ಟೇ ಅಲ್ಲಿ ವಿದ್ಯೆ ಆಂಟಿ ತಾಗಿ.
ಹ್ಞೂ ಹೋಗ್ ಮಾಡ್ಸೋಗ್ ಹೋಗು, ನಿಮ್ಮ ಅಪ್ಪ ಫೋನ್ ಮಾಡ್ಸೋಗ್ ಹೋಗ್ರಿ, ಇಬ್ರು ಹೋಗಿ ಮಾಡಿಸ್ ಬರೋಗ್ರಿ ಏನಂಬುತ್ತೆ. ಇಲ್ಲಾಂದ್ರೆ ಹೋಟ್ಲಾಗ ತರುವಂತ್ರಿ ಇಡ್ಲಿನ ಆತನ.
ಅಮ್ಮ, ನನಗೆ ಇಡ್ಲಿ ಬ್ಯಾಡ ಕಣಮ್ಮ, ನನಗೆ ಪಲಾವ್ ಬೇಕು, ನಾನು ಪಲಾವ್ ತಿಂತೀನಿ, ಇಡ್ಲಿ ತಿಂಬಲ್ಲ. ಅಣ್ಣಗೆ ಬೇಕಾರೆ ಇಡ್ಲಿ ಕೊಡ್ಸು.
ಇವಳಂತೂ ಫಲ ಫಲ ಅಂತ ಸಾಯ್ತಾಳ ಹಂಗೆ. ಹೋಗು, ಪಲಾವೇ ತರುವಂತ್ರಿ, ನಿಮ್ಮ ಅಪ್ಪ ಫೋನ್ ಮಾಡ್ಸೋಗ್ರಿ ಮೊದ್ಲು ಎಲ್ಲ ಇದ್ ಕೇಳ್ರಿ. ನಾನು ಕೂಲಿ ಹೋಗ್ತೀನಿ, ತೀರಾ ಇಡ್ಲಿನ ಯಾತನ ಫಲ ತಂದು ತಿಂದು ಹೋಗೋಣ, ನಿಮ್ಮ ಅಪ್ಪ ಆಮೇಲೆ ಗ್ಯಾಸ್ ತುಂಬಿಸುತ್ತೆ.
ಹ್ಮ್, ಸರಿ ಕಣಮ್ಮ, ಆತಕ್ಕೆ ಬಾರಲ್ಲ ಅಣ್ಣ, ಕೇಳ್ಕೊಂಬರೋಣ ಹೋಗಿ. ತಡಿಯಲ್ಲ ಮಣಿ, ನಾನಿನ್ನ ನಂಬರ್ ಬರ್ಕೋಬೇಕು, ಹಂಗ ಹೋಗ್ ನೀನು, ಬರ್ತೀನಿ ನಾನು.
ಹ್ಞೂ ಹೋಗಿ ಅಮ್ಮಣಿ ಕೇಳ್ರಿ, ವಿಜಯ ಆಂಟಿ ನಮ್ಮ ಅಪ್ಪುಗೆ ಫೋನ್ ಮಾಡ್ಕೊಡ್ರಿ ಅಂತ ಕೇಳು, ಮಾಡ್ಕೊಡುತ್ತೆ. ಆ ಎಮ್ಮೆ ನಂಬಲ್ಲ, ಮಾಡ್ಕೊಡುತ್ತೆ ಕೇಳು.
ಹ್ಮ್ ಸರಿ ಕಣಮ್ಮ, ಆತು. ವಿಜಯ ಆಂಟಿ, ಏನ್ ಮಾಡ್ತಿದೀಯಾ? ಬಾಯಿಲಿ ಹೊರಕ್ಕೆ. ನಾನು ಆ, ಜಯಮ್ಮನ್ ಮಗಳು ಬಂದಿದ್ದೀನಿ ಬಾ.
ಏನೇ ಮಣಿ, ಏನ್ ಇತ್ಲ ಬಂದ್ಬಿಟ್ಟಿದೀಯಾ? ಎಲ್ಲಾನು ಕುಣಿಯಕ್ ಹೋಗ್ಬೇಕಾಯ್ತು, ಇತ್ಲ ಬಂದ್ಬಿಟ್ಟಿದೀಯಾ?
ಆಂಟಿ, ನಮ್ಮ ಅಪ್ಪಂದು ನಂಬರ್ ತತ್ತ ನಮ್ಮ ಅಣ್ಣ ಈಗ. ನಿನ್ ಫೋನಾಗೆ ನಮ್ ಫೋನ್ ಮಾಡ್ಕೊಡ್ತೀಯ ನಮ್ಮ ಅಪ್ಪಗೆ?
ಏ ಇಲ್ಲ ಕಣಮ್ಮ ಮಣಿ, ನಮ್ಮ ಅಯ್ಯಪ್ಪ ತಂಡ ಎತ್ ವಾಲ್ತಾಕೆ ಫೋನ್ ಅವ್ ಇರೋದೊಂದಮ್ಮ, ನಮ್ಮ ಅಯ್ಯಪ್ಪ ತಂಡ ಎತ್ ವಾಲ್ತಾಕಿ ಯಾಕೆ?
ಆಂಟಿ, ನಮ್ದು ಗ್ಯಾಸ್ ಖಾಲಿ ಆಗೈತೆ, ಅದಕ್ಕೆ ನಮ್ಮ ಅಪ್ಪಗೆ ಫೋನ್ ಮಾಡ್ಸೋಣ ಅಂತ. ನಮ್ಮ ಅಪ್ಪಯ್ಯ ಏಳೊತ್ತಾದ್ರೂ ಬರಲ್ಲ, ರೋಡ್ನಾಗ ಹೋಗಿದ್ದ, ಅದಕ್ಕೆ ನಾವು ಫೋನ್ ಮಾಡ್ಸೋಣ ಅಂತ ಬಂದ್ವಿ. ಇಲ್ವೇ ನಿನ್ ತಕ್ ಫೋನು? ಏ ತಾಳೆ ಪಿಂಕಿ, ನಂಬರ್ ಅಪ್ಪಯಿಂದು ತಕ ಮಾಡಿಸು.
ಏ ಇಲ್ಲ ಕಣ ಪಾಪ, ನಂತಗೆ ಫೋನ್ ಇಲ್ಲ. ನಮ್ಮ ಅಯ್ಯಪ್ಪ ವಾಲ್ತಾಕ್ ತಗೊಂಡೋಗೈತೆ. ಅಲ್ಲೇ ಯಾರ್ ತಗನ ಇರ್ಬೇಕೇನೋ, ಇಲ್ಲಾಂದ್ರೆ ಹೋಗ್ ಬರೋಗು. ನೀನು ಊರೆಲ್ಲ ಸುತ್ತರಿತೀಯಪ್ಪ, ನಿಮ್ಮ ಅಪ್ಪ ಇನ್ನ ರೋಡ್ನಾಗ ಇರೋದ್ ಕರ್ದ್ ಬರಕಾಗಲ್ವಿ? ಇಲ್ಲಿ ಮನ್ ಮನೆ ಫೋನ್ ಸುತ್ತರಿತೀಯಲ್ಲ.
ಅಲ್ಲಿ ಬೈಕು ಬಸ್ಸು ಎಲ್ಲ ಬರ್ತಿರ್ತವೆ. ನಮ್ಮ ಅಪ್ಪಯ್ಯ ತಿರ್ಗ ಯಾಕೆ ರೋಡ್ನಾಗ ಬಂದಿದ್ರೆ ಅಂತ ಬೈತೈತೆ. ನಾವಂತೂ ಹೋಗಲ್ಲ, ಮಾಡ್ಕೊಡ್ತೆ ಮಾಡ್ಕೊಡಲ್ವಾ ಅಷ್ಟೇ ಹೇಳು ಫೋನ್ ಇವಾಗ.
ಆಹಾ, ಈ ಒಂದು ನೋಡ, ಮಾಡ್ಕೊಡ್ತೆ ಮಾಡ್ಕೊಡಲ್ವಾ ಅಂತೆ. ಮಾಡ್ಕೊಡಲ್ ಕಣ, ಫೋನೇ ಇಲ್ಲ ನಂತಾಗೆ. ಮಾಡ್ಕೊಡ್ತೆ ಮಾಡ್ಕೊಡಲ್ವಾ ಅಂತಾನೆ. ಫೋನ್ ಇಲ್ದಿದ್ ಏನ್ ಮಾಡೋಣ ನಾನು?
ಆ, ಬಿಡಮ್ಮ, ನಾವು ಮುಂದಿನ ವರ್ಷಕ್ಕೆ ಒಂದ್ ಫೋನ್ ತಾಂತೀವಿ. ನಾವು ನಿಮ್ಮಂತದ್ದು ಕೀಪ್ಯಾಡ್ ತಾಮಲ್ಲ, ನಿಮ್ಮ ನಿಮ್ಮ ಅಯ್ಯಪ್ಪನ್ ತಯತ್ತಲ್ಲ ಅಂತಲ್ಲ. ನಾವು ದೊಡ್ಡ ತಾಂತೀವಿ, ದೊಡ್ಡದು ಸ್ಕ್ರೀನ್ ಟಚ್ ಮೊಬೈಲ್ ಇರುತ್ತಲ್ಲ, ಅಂತ ತಾಂತೀವಿ ನಾವೂನು.
ಹ್ಞೂ, ತಾಳ್ರಪ್ಪ, ನಿಮ್ಮ ಅಮ್ಮಯ್ಯ ಆ, ಕೂಲಿ ಹೋಗ್ತಾಳೆ, ಕೂಲಿ ಹೋದಾಗ ತಾಂತಾಳೆ ಕೂಲಿ ಹೋಗಿ.
ಏ ಪಿಂಕಿ, ನೀನು ಮಂತಕ್ ಹೋಗೆ, ನಾನು ಅಲ್ಲಿ ಯಾರ್ ತಗನ ಫೋನ್ ಇದ್ರೆ ಮಾಡಿಸ್ತೀನಿ. ಹೋಗ್ ನೀನ್ ಮಂತಕ್ಕೆ. ತಡಿಯಲೇ ಅಣ್ಣ, ನಾನು ಬರ್ತೀನಿ ನಿನ್ ಜೊತೆಗೆ, ನಾನ್ ಬಿಟ್ಟು ಹೋಗ್ತಿದ್ಯಲ್ಲ, ತಡಿಯಲ್ಲ.
ನೋಡಿದ್ರಲ್ಲ ವೀಕ್ಷಕರ, ಒಳ್ಳೆಗೂ ಫೋನ್ ಇರಲಿಲ್ಲ ಅಂದ್ರೆ ನಡೆಯಲ್ಲ. ಇಂಥ ಗ್ಯಾಸು ಖಾಲಿ ಆದಾಗ ಫೋನ್ ಮಾಡ್ಸೋಕೆ ಫೋನ್ ಬೇಕು. ಅದಕ್ಕೆ ನಿಮ್ಮೂರಾಗು ಹಿಂಗೆ ಇದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.